ಧರ್ಮ ಅಂದರೆ ಆತ್ಮದ ಶುದ್ಧೀಕರಣ. ಹೃದಯ ಶುದ್ಧವಾಗಿದ್ದರೆ ಮಾತ್ರ ಧನಾತ್ಮಕ ಚಿಂತನೆ ಸಾಧ್ಯ. ಎಲ್ಲ ಮನುಜರು ಸಮಾನರು ಅಂತ ಸಾರಿದ ಕನಕದಾಸರ ತತ್ವ ಮತ್ತೆ ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸಬೇಕು ಅಂತೇಳಿ ವಿಧಾನ ಪರಿಷತ್ ಸದಸ್ಯರಾದ ಬಲ್ಕಿಷ್ ಬಾನು ಅವರು ಹೇಳಿದರು. ಶಿವಮೊಗ್ಗದಲ್ಲಿ ಜಿಲ್ಲಾಡಳಿತ ಆಯೋಜನೆ ಮಾಡಿದಂಥ ಕನಕ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, SP Mithun Kumar, ವಿಧಾನ ಪರಿಷತ್ ಮಾಜಿ ಸದಸ್ಯ ಆರ್ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ನಾಯಕರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅದಕ್ಕೆ ಪರಿಹಾರ ಕೂಡ ತೋರಿಸಿರ್ತಕ್ಕಂಥ ಬಹಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನರ ದುಃಖಗಳನ್ನು, ಜನರ ಸಂಕಷ್ಟಗಳನ್ನು ನೋಡಿ ಆ ದುಃಖಗಳನ್ನು, ಜನರ ಸಂಕಷ್ಟಗಳನ್ನು ನೋಡಿ.
ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಜನಾಗಿ ಅವರಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನರ ದುಃಖಗಳನ್ನು, ಜನರ ಸಂಕಷ್ಟಗಳನ್ನು ನೋಡಿ ಆಕರ್ಷೆಯಾಗಿ ತಮ್ಮನ್ನೇ ತಾವೇ ದಾಸೋಹ ಆಗಿ ಒಬ್ಬರು ಇಡೀ ಸಮಾಜಕ್ಕೆ ಯಾವ ತರಹ ನನ್ನ ಕೊಡುಗೆಯನ್ನು ಕೊಡಲಿ ಅಂತ ಹೇಳಿ ತಮ್ಮ ಗೀತೆಗಳ ಪ್ರಕಾರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಎತ್ತಿ ಹಿಡಿದು ಅದಕ್ಕೆ ಪರಿಹಾರ ಕೂಡ ತೋರಿಸಿರ್ತಕ್ಕಂಥ ಅಂತ ಮಹಾನ್ ವ್ಯಕ್ತಿ ಕನಕದಾಸರು. ಮೊನ್ನೆ ತಾನೇ ನಾವು ಶಿಗ್ಗಾಂವ್ ಬೈ ಎಲೆಕ್ಷನ್ಗೆ ಹೋಗಿದ್ವಿ, ನಾನು ನಮ್ಮ ಪ್ರಸನ್ನ ಕುಮಾರ್ ಅವರು. ಅಲ್ಲಿ ಶಿಗ್ಗಾಂವಿಯಲ್ಲಿ ಅವರು ಹುಟ್ಟಿರ್ತಕ್ಕಂಥ ಜನ್ಮ ಸ್ಥಳವನ್ನು ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿರ್ತಕ್ಕಂಥವ್ರು ನಾವು ಕೂಡ ಅಂತ ಹೇಳಿದ್ರೆ ತಪ್ಪಲಾಗಬಾರ್ದು. ನಾನು ಇಲ್ಲಿ ಕೂತಿರ್ತಕ್ಕಂಥ ನಾನೆಲ್ಲ ಸೋದರ ಸೋದರಿಯಲ್ಲಿ ಕೇಳ್ಕೊಳ್ಳೋದಂದ್ರೆ, ಇದು ಈ ಜಯಂತಿಯನ್ನ ಕೇವಲ ಸರ್ಕಾರದಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಆಗ್ಬಾರ್ದು. ತಾವೆಲ್ಲರೂ ಕೂಡ ಅವರು ಹಾಕಿಕೊಟ್ಟಿರ್ತಕ್ಕಂಥ ಓಡಿ ಅಡಿಪಾಯದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಕನಕದಾಸರು ಅವರ ಜೀವನದಲ್ಲಿ ಬಸವಣ್ಣನ ತತ್ವವನ್ನು ಕೂಡ ಅಳವಡಿಸಿರ್ತಕ್ಕಂಥವ್ರು ಮಹಾನ್ ವ್ಯಕ್ತಿ. ಎರಡು ನೀವು ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ ಅವರು ಯಾವ ತರಹದ ಸಮಾಜದ ಒಂದು ಸಮಾನತೆ, ಸಮಾಜದಲ್ಲಿರ್ತಕ್ಕಂಥ ಕೀಳು ಮನೋಭಾವನ ಎತ್ತು ಹಿಡಿದು ಎಲ್ಲರೂ ಒಂದೇ, ನಾವು ಎಲ್ಲರೂ ಮಾನವ ಕುಲಕ್ಕೆ ಸೇರಿದವರು ಅಂತ ಏನು ಆ ಒಂದು ಸಂದೇಶವನ್ನು ಕೊಟ್ಟಿದ್ರು, ಇಬ್ರು ಕೂಡ ಅದನ್ನೇ ಕೂಡ ಅಳವಡಿಸಿ ಬಂದಿರ್ತಕ್ಕಂಥವ್ರು. ಹಾಗಾಗಿ ನಾವೆಲ್ಲ ಈ ಬಹಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರ, ಕನಕದಾಸರ ಜೀವನ ಸ್ಟೋರಿಯನ್ನ ಓದ್ಬೇಕು ನೀವು. ಯಾವುದೇ ಧರ್ಮ ಇರಲಿ, ನಮ್ಮ ಆತ್ಮೀಯನ್ನ ಶುದ್ಧೀಕರಿಸ್ಕೊಳ್ಳದೆ ಅಂದ್ರೆ ನಾವು ಜೀವನ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ. ಶುದ್ಧವಾಗಿ ಇರಬೇಕು. ಯಾವ ತರ ಶುದ್ಧವಾಗಿರ್ಬೇಕು? ನಮ್ಮ ಆತ್ಮ ಶುದ್ಧವಾಗಿರ್ಬೇಕು, ನಮ್ಮ ಹೃದಯ ಶುದ್ಧವಾಗಿರ್ಬೇಕು. ಹೃದಯ ಶುದ್ಧವಾಗಿದ್ರೆ ಮಾತ್ರ ನಾವು ನಮ್ಮ ಚಿಂತನೆಯನ್ನು ಶುದ್ಧವಾಗಿ ಪಾಸಿಟಿವ್ ವೇವ್ಸ್ ಆಗಿ ಹೋಗುತ್ತೆ, ಹೊರಬರುತ್ತೆ. ಹಾಗಾಗಿ ನಮಗೆ ಸಂತೋಷನೂ ಕೂಡ ಪಡ್ಕೊಡುತ್ತೆ. ನಾವು ಬೇರೆಯವರಿಗೆ ಮೋಸ ಕೊಡೋದು, ಬೇರೆಯವರಿಗೆ ದುಃಖ ಕೊಡೋದು, ಬೇರೆಯವರಿಗೆ ದುಃಖ ಕೊಡೋದು, ಇದನ್ನೆಲ್ಲ ನಾವು ಮರೆತು ಬಿಡ್ತೀವಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಧರ್ಮ ಎನ್ನೋದೇ ಆತ್ಮದ ಶುದ್ಧೀಕರಣ ಅಂತ ಕನಕದಾಸರು ಕೂಡ ತಮ್ಮ ಒಂದು ಉಲ್ಲೇಖದಲ್ಲಿ ಉಲ್ಲೇಖನೆ ಮಾಡಿರ್ತಕ್ಕಂಥದ್ದು, ನಮ್ಮ ಬರಹದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ನಾನು ಇಲ್ಲಿ ಇರ್ತಕ್ಕಂಥ ಯುವಕರಲ್ಲಿ ಮತ್ತೊಮ್ಮೆ ಕೇಳ್ತೀನಿ, ಇವತ್ತಿನ ಈ ದಿವಸ ನಾವು ಬಹಳ ಅಚ್ಚುಕಟ್ಟಾಗಿ ಪ್ರತಿಯೊಂದು ಬೀದಿಗಳಲ್ಲಿ ನಮ್ಮ ನಾಯಕ ನಮಗೆ ಒಂದು ಸಾಮಾಜಿಕ